ಇಲ್ಲಿ ನೋಡ್ರಿ, ಇದು ಜಂಬೂ ನೀರ್ಲದಲ್ಲಿ ಜೀವನ್ ಅಂತ ವೆರೈಟಿ. ಇದು ಬಂದು ಬರೀ ಆರ್ಗ್ಯಾನಿಕ್ ಫಾರ್ಮಿಂಗ್, ನೀರನ್ನು ಭಾಳ ಬೇಕಾಗಿಲ್ಲ, ಮಳೆಗೆ ಬೆಳೆದು ಬಿಡುತ್ತೆ ಇದು. ಸ್ಟಾರ್ಟಿಂಗ್ ಒಂದು 2.5 ವರ್ಷ ನೀರು ಕೊಟ್ಟರೆ ಸಾಕು, ಮಳೆಗೆ ಬೆಳೆದು ಬಿಡುತ್ತೆ. ಈ ಥರ ಬಂದಿದೆ ನೋಡಿರಿ, ಈ ಥರ ಇದೆ ಜಂಬೂ ನೀರ್ಲ. ಇದು ವೆರೈಟಿ ಜೀವನ್ ಅಂತ. ಜಂಬೂ ನೀರ್ಲ ಹೆಂಗಿರುತ್ತಂದ್ರೆ ಬೀಜ ದೊಡ್ಡದಿರುತ್ತೆ, ಇದು ಪಿಂಡ ದಪ್ಪ ಕಡಿಮೆ ಇರುತ್ತೆ ದಪ್ಪ. ಇದು ಬಂದು ಜೀವನ್ ಅಂದರೆ ಇದು ಬೀಜ ಚಿಕ್ಕದಿರುತ್ತೆ, ಸೈಜ್ ದೊಡ್ಡದಿರುತ್ತೆ ನೋಡಿರಿ. ಇದು ಅಷ್ಟೊಂದು 250 ಗ್ರಾಮ್ ಮೇಲೆ ಇರುತ್ತೆ ಇಷ್ಟೇ. ಏಸದ ಒಂದು 10 ಇರ್ಬೋದು ಅನಿಸುತ್ತೆ. ಇಷ್ಟು ಚೆನ್ನಾಗಿ ಬೆಳೆದೈತಿ ನೋಡಿ. ಇಲ್ಲಿ ಕಾಯಿ ಇದೆ ಇನ್ನು ನೋಡಿರಿ, ಆ ಥರ ಬಿಟ್ಟಿದೆ ಕಾಯಿ. ಸ್ಟಾರ್ಟ್ ಆಗ್ತಿದೆ ಇವಾಗ, ಹಣ್ಣಿಗೆ ಬರ್ತಿದೆ. ಇಲ್ಲಿ ನೋಡಿರಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. 3 ವರ್ಷ ಚೆನ್ನಾಗಿ ಬೆಳೆಸ್ಬಿಟ್ರೆ ಫಲ ಸ್ಟಾರ್ಟ್ ಆಗಿಬಿಡ್ತಿದೆ. ಎಷ್ಟು ದೊಡ್ಡದಿದೆ, 20 ಫೀಟ್ ಬೆಳೆದಿದೆ. ಸೈಜ್ ಬಂದು 12 ಬೈ 12 ಹಾಕಿದ್ದೀವಿ. ಇವಾಗೆಲ್ಲ ಕಲ್ಕೋತಿದ್ದಾವೆ ಗಿಡಗಳು. ಯಾರಿಗಾದರೂ ಈ ಗಿಡ ಬೇಕಂದರೆ ನನಗೆ ಫೋನ್ ಮಾಡಿರಿ, ಯೂಟ್ಯೂಬ್ದಲ್ಲಿದೆ. ಬೇಕಾದ್ರೆ ಅದು ವೆರೈಟಿ ಬೇಕಾದ್ರೆ ಒಬ್ರ ಕಡೆ ಸಿಗುತ್ತೆ, ಹೇಳ್ತೀನಿ. ಜೀವನ್ ವೆರೈಟಿ ಇದು, ಜಂಬೂ ನೀರ್ಲದಲ್ಲಿ ಜೀವನ್. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಎಷ್ಟು ಬಿಟ್ಟಿದೆ ನೋಡಿರಿ ಕಾಯಿ. ನೋಡ್ಕೋರಿ, ಇದು ಬರೇ ತಪ್ಪಲನೇ ಇರಲ್ಲ, ಬರೇ ಕಾಯಿಗಳು ಕಾಣ್ತವೆ. ಈ ಥರ ಒಂದು ವೆರೈಟಿ ಇದೆ. ಇನ್ನೂ ಒಂದು ಎರಡು ಹಣ್ಣಾಗಿದೆ ಅದರಲ್ಲಿ. ಒಂದು 400 ಮಟ್ಟ ಇದಾವೆ ನಮಗೂ ಜಂಬೂ ನೀರ್ಲ. ಬೇಕಾದರೆ ಯಾರಾದರೂ ಫೋನ್ ಮಾಡಿ, ನಂಬರ್ ಇದೆ. ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡ್ರಿ.